ಎಲ್ಲ ವೀಕ್ಷಕರಿಗೆ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಇವತ್ತು ಮಧುಗಿರಿ ತಾಲೂಕಿನಲ್ಲಿ ನರಸಿಂಹಪ್ಪ ಸರ್ ಬಹಳ ಪ್ರಸಿದ್ಧರು ಇಲ್ಲಿ. ಅವರ ಒಂದು ಸ್ವಗೃಹದಲ್ಲಿ ಸಂವಿಧಾನದ ಪೀಠಿಕೆಯನ್ನ ಉದ್ಘಾಟನೆ ಇವತ್ತು ಹಮ್ಮಿಕೊಂಡಿದ್ರು. ಅದರಲ್ಲಿ ನಾನು ಕೂಡ ಭಾಗಿಯಾಗಿದ್ದೆ. ಬಹಳ ಖುಷಿ ಆಯ್ತು, ಯಾರೋ ಸ್ವಗೃಹದಲ್ಲಿ ಈ ರೀತಿ ಅಂಬೇಡ್ಕರ್ ಅವರ ಒಂದು ಸಂದೇಶಗಳು ಆಗ್ಬೋದು, ಸಂವಿಧಾನದ ಒಂದು ಪೀಠಿಕೆಯನ್ನ ಒಂದು ದೊಡ್ಡ ಕಲ್ಲಲ್ಲಿ ಮಾಡಿ ಅದನ್ನ ಉದ್ಘಾಟನೆ ಮಾಡಿಸೋದಾಗ್ಬೋದು, ಬಹಳ ಖುಷಿ ಆಯ್ತು. ಅದು ಅಂಬೇಡ್ಕರ್ ಜಯಂತಿಯ ದಿನ ಮಾಡಿದ್ದಾರೆ. ಇದರ ಒಂದು ಭಾಗ ಆಗಿದೆ ನಾನು ಕೂಡ. ಅದಕ್ಕೆ ಮುಂಚೆ ಇಲ್ಲೇ ಕೊಡಿಗೆಹಳ್ಳಿಯಲ್ಲಿ ಮತ್ತು ಹಲವಾರು ಕಡೆ ಇಲ್ಲಿ ಅಂಬೇಡ್ಕರ್ ಜಯಂತಿಯನ್ನ ಯಾರು ಆಚರಿಸ್ತಿದ್ರು, ಅದರ ಭಾಗ ಕೂಡ ಆಗಿದ್ವಿ. ಮಧುಗಿರಿ ತಾಲೂಕಿನಲ್ಲಿ ಎಲ್ಲ ಜನತೆ ಏನ್ ನೋಡ್ತಿದ್ದೀರಿ, ಎಲ್ಲರಿಗೂ ಅಂಬೇಡ್ಕರ್ ಜಯಂತಿಯ ಶುಭಾಶಯಗಳು. ಸಂವಿಧಾನ ಕೊಟ್ಟಿರೋ ಸಂದೇಶ ಒಂದೇ, ಸಾಮಾಜಿಕ ನ್ಯಾಯ. ದೇಶದಲ್ಲಿ ಅದೆಷ್ಟೇ ನಮ್ಮ ಒಂದು ಅನೇಕತೆ ಏನಿದೆ ದೇಶದಲ್ಲಿ, ಅದು ನಮ್ಮ ಒಂದು ಬಲ, ಈ ದೇಶದ ಬಲ. ಆದ್ರೆ ಅದರಿಂದ ಜನರ ಮಧ್ಯೆ ಆಗ್ತಿರುವಂತಹ ಭೇದ ಭಾವ ಆಗ್ಬೋದು, ಜಾತಿಯಿಂದ ಆಗ್ಬೋದು, ಧರ್ಮದಿಂದ ಆಗ್ಬೋದು, ಅಥವಾ ಒಂದು ಆರ್ಥಿಕ ಸ್ಥಿತಿಯಿಂದ ಆಗ್ಬೋದು, ಇದ್ಯಾವುದು ಯಾವ ಮನುಷ್ಯನ ಒಂದು ಅವಕಾಶಗಳನ್ನ ಕಿತ್ಕೋಬಾರ್ದು. ಒಬ್ಬ ಮನುಷ್ಯನ ಭವಿಷ್ಯ ಅವನ ಒಂದು ಸಾಮರ್ಥ್ಯದ ಮೇಲಿಂದ ಮಾತ್ರನೇ ನಿರ್ಣಯ ಆಗ್ಬೇಕೇ ಹೊರತು ಅವನ ಹಿನ್ನೆಲೆಯಿಂದ ಅಲ್ಲ ಅನ್ನೋದು ನನ್ನ ಪ್ರಕಾರ ಒಂದು ಸಾಮಾಜಿಕ ನ್ಯಾಯ. ಅದು ಹೆಣ್ಣು ಮಕ್ಕಳಿಗೆ ಆಗ್ಬೋದು, ಹಿಂದುಳಿದ ವರ್ಗಗಳಾಗ್ಬೋದು, ದಲಿತ ವರ್ಗಗಳಾಗ್ಬೋದು, ಶತಮಾನಗಳಿಂದ ವಂಚಿತರಾಗಿದ್ದಾರೆ, ಅವಕಾಶಗಳಿಂದ ವಂಚಿತರಾಗಿದ್ದಾರೆ. ಅವರ ಒಂದು ಸಬಲೀಕರಣದ ಮುಖ್ಯ ಗುರಿ ಸಂವಿಧಾನ, ನಮ್ಮ ಸಂವಿಧಾನ. ನಮ್ಮ ಭಾಷೆಯಲ್ಲಿ ವೈವಿಧ್ಯತೆ ಇದೆ. ಇಷ್ಟೊಂದು ವೈವಿಧ್ಯತೆ ಇದ್ರೂ ಇವತ್ತು ನಮ್ಮ ದೇಶ ಒಂದಾಗಿದೆ ಅಂದ್ರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ಸ್ವತಂತ್ರ ಬಂದಾಗ ಹಲವಾರು ದೇಶಗಳು, ಲೀಡರ್ಗಳು, ವರ್ಲ್ಡ್ ಲೀಡರ್ಸ್ ಅನ್ಕೊಂಡಿದ್ ಒಂದೇ, ಜಾಸ್ತಿ ದಿನ ಭಾರತ ದೇಶ ಒಂದಾಗಿರೋದಿಲ್ಲ. ಯಾಕೆಂದ್ರೆ ಅಷ್ಟು ವೈವಿಧ್ಯತೆ ಇದೆ. ಭಾಷೆ ಒಂದಿಲ್ಲ ಎಲ್ಲರಿಗೂ ಕಾಮನ್ ಆಗಿ, ಅಥವಾ ಜಾತಿ ಒಂದಿಲ್ಲ, ಅಥವಾ ಧರ್ಮ ಒಂದಿಲ್ಲ. ಇವ್ರು ಹೇಗೆ ಒಟ್ಟಿಗೆ ಇರೋಕ್ ಸಾಧ್ಯ? ಯಾವುದೋ ಒಂದು ಕ್ಯಾಟಸ್ಟ್ರೋಫ್, ಯಾವುದೋ ಒಂದು ಅರ್ಥ್ಕ್ವೇಕೋ ಏನೋ ಆದ್ರೆ ಸಾಕು, ಇದಾಗ್ಬಿಡ್ತಾರೆ, ಏನು ಬೇರೆ ಬೇರೆ ಆಗ್ಬಿಡುತ್ತೆ, ದೇಶ ಛಿದ್ರ ಆಗುತ್ತೆ ಅಂತಾರೆ ಅಂತ ಇದ್ರು, ಅಥವಾ ಡಿಕ್ಟೇಟೋರಿಯಲ್ ಈಸಿಯಾಗಿ ಹೋಗ್ಬಿಡುತ್ತೆ ಅಂತ ಇದ್ರು. ಬಟ್ ನಮ್ಮ ಸಂವಿಧಾನದ ಶಕ್ತಿ ಏನಿದೆ ಅದು ಮಾತ್ರನೇ ನನ್ನ ಪ್ರಕಾರ ಇಷ್ಟು ವೈವಿಧ್ಯತೆ ಇರುವಂತಹ ದೇಶವನ್ನ ಒಗ್ಗೂಡಿಸಿರೋದು. ಆ ವೈವಿಧ್ಯತೆಯ ಒಂದು ಬೆಲೆಯನ್ನ ನಮ್ಮ ಪೀಠಿಕೆ ಹೇಳುತ್ತೆ. ಯಾವುದೇ ಜಾತಿ ಧರ್ಮದವರಾಗಿದ್ರು ಭ್ರಾತೃತ್ವದ ಭಾವನೆ ಬೆಳೆಸ್ಕೋಬೇಕು, ಸಾಮಾಜಿಕ ನ್ಯಾಯವನ್ನ ಎತ್ತಿರ್ಬೇಕು, ಪ್ರತಿಯೊಬ್ಬರಿಗೂ ಲಿಬರ್ಟಿ ಏನು ಫ್ರೀಡಮ್, ನಮ್ಮ ಸ್ವಾತಂತ್ರ್ಯದ ಹಕ್ಕು, ವಾಕ್ ಸ್ವಾತಂತ್ರ್ಯ ಆಗ್ಬೋದು, ಅಥವಾ ಫ್ರೀಡಮ್ ಟು ಅಸೆಂಬಲ್, ಯಾವುದೇ ದೇವರನ್ನ ಅಥವಾ ಯಾವುದೇ ಧರ್ಮವನ್ನ ನಾವು ಫಾಲೋ ಮಾಡ್ಬೋದು. ಈ ಪ್ರತಿಯೊಂದು ಹಕ್ಕನ್ನು ನಮಗೆ ನಮ್ಮ ಸಂವಿಧಾನ ಕೊಟ್ಟಿದೆ. ಅದರ ಒಂದು ಪೀಠಿಕೆ ನಮಗೆ ಬಹಳ ಮುಖ್ಯ. ನಾವು ಭಾರತೀಯರು ಅದನ್ನ ಒಂದು ಸಂವಿಧಾನ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ನೇ ಮಾಡಿದ್ರೂ ಕೂಡ ಇಡೀ ಭಾರತ ಅದನ್ನ ನಾವು ಕಳಿಸಿರುವಂತವ್ರು ನಮಗೋಸ್ಕರ ಬರ್ದಿರೋದು ಅಂತ ಒಪ್ಕೊಂಡಿದೀವಿ. ಅದೇ ರೀತಿ ಸಂವಿಧಾನ ಕೂಡ ಇಷ್ಟು ವರ್ಷ ನಮ್ಮ ಜೀವನನ ದಶಕಗಳು ಕಳೆದಿವೆ ಸಂವಿಧಾನ ಬಂದು, ದೇಶ ಮುಂದುವರಿತಾನೇ ಇದೆ. ಅದಕ್ಕೆ ಕಾರಣನೇ, ಅದಕ್ಕೆ ಒಂದು ಫೌಂಡೇಶನ್, ತಳಪಾಯನೇ ನಮ್ಮ ಸಂವಿಧಾನ. ಇನ್ನು ಮುಂದೆ ಕೂಡ ಸಂವಿಧಾನದ ಸಂರಕ್ಷಣೆ, ಇವತ್ತು ಹಲವಾರು ಶಕ್ತಿಗಳು ಬಂದಿದೆ, ಸಂವಿಧಾನದ ವಿರುದ್ಧ ಮಾತಾಡ್ತಾ ಇರೋರು, ಸಂವಿಧಾನವನ್ನ ಬದಲಾಯಿಸ್ತೀನಿ ಅಂತಿರೋರು, ಅಥವಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿರುದ್ಧ ಮಾತಾಡ್ತಿರೋರು, ತಪ್ಪು ಸಂದೇಶವನ್ನ ಕೊಡ್ತಾ ಇರೋರು. ಈ ಸಂದರ್ಭದಲ್ಲಿ ಯುವ ಜನತೆಯ ಒಂದೇ ಒಂದು ಮುಖ್ಯ ಕರ್ತವ್ಯ ಅಂದ್ರೆ ಇದನ್ನ ಸಂರಕ್ಷಣೆ ಮಾಡ್ಕೊಳ್ಳೋದು. ಯಾಕೆಂದ್ರೆ ನಮ್ಮ ನಿಮ್ಮ ಎಲ್ಲರ ಭವಿಷ್ಯಕ್ಕೋಸ್ಕರ ನಮ್ಮ ಸಂವಿಧಾನದ ಸಂರಕ್ಷಣೆ ಬಹಳ ಮುಖ್ಯ.
ಹಾಗಾಗಿ ಇದೊಂದು ಹೆಮ್ಮೆಯ ಒಂದು ವಿಚಾರ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಕೊಡಿಗೇನಹಳ್ಳಿ ಗ್ರಾಮದಲ್ಲಿ ನಾವು ಕಳೆದ 3 ವರ್ಷಗಳ ಹಿಂದೆ ಸ್ಥಾಪಿಸಲ್ಪಟ್ಟಾಗ ಆ ಒಂದು ಕಾರ್ಯಕ್ರಮದ ನೆನಪಿಗಾಗಿ ಇವತ್ತು ನಾವಲ್ಲಿ ಬಂದು ಒಂದು ಕಾರ್ಯಕ್ರಮವನ್ನು ನಮ್ಮ ಭವ್ಯ ನರಸಿಂಹಮೂರ್ತಿ ರವರ ಒಂದು ಮುಖಂಡತ್ವದಲ್ಲಿ ಆ ಕಾರ್ಯಕ್ರಮವನ್ನು ಸಮೇತ ನೆರವೇರಿಸಿ ನಾವು ಬಂದಿರ್ತೇವೆ. ಹಾಗಾಗಿ ಇವತ್ತು ಈ ಎರಡೂ ಕಾರ್ಯಕ್ರಮಗಳ ಒಂದು ಏನು ಔಚಿತ್ಯ ಭಾಳ ಸಫಲವಾಗಿದೆ ಹಾಗೂ ಯಶಸ್ವಿಯಾಗಿದೆ ಅಂತಕ್ಕಂಥ ಒಂದು ಮಾತನ್ನು ಈ ಮೂಲಕ ನಾನು ತಿಳಿಪಡಿಸುತ್ತೇನೆ. ಸಂವಿಧಾನ ಪೀಠಿಕೆ ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ವಿಚಾರಗಳೆಂದರೆ ತುಂಬ ಅತ್ಯಮೂಲ್ಯವಾದಂಥದ್ದು. ಹಾಗೂ ಈ ಒಂದು ಪೀಠಿಕೆ ಹಾಕಿರ್ತಕ್ಕಂಥದ್ದು ಯಾವುದೇ ಇಲ್ಲಿ ಜಾತಿ ವರ್ಗಗಳ ಒಂದು ಸಮಾನತೆ ಮತ್ತು ಹಕ್ಕುಗಳ ಒಂದು ವಿಚಾರಗಳ ಬಂದಾಗ ಯಾರಾದ್ರೂ ಸಮೇತ ನಮ್ಮ ಮನೆಗೆ ಗೆಸ್ಟ್ಗಳಾಗಿರ್ಬೋದು ಅಥವಾ ಇತರೆ ಯಾರೇ ಬಂದರೂ ಸಮೇತ ಆ ಒಂದು ಫಲಕವನ್ನು ನೋಡಿ ಪ್ರೇರಣೆಗೊಳ್ಳಲಿ. ಅವರ ಒಂದು ಮನೆಗಳಲ್ಲೂ ಸಮೇತ ಈ ರೀತಿಯ ಒಂದು ಪೀಠಿಕೆ ಫಲಕಗಳನ್ನು ಹಾಕ್ಕೊಂಡು.